Hello, welcome to Jet Set. ತುಂಬ ದಿನಗಳ ನಂತರ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಆರೋಗ್ಯದ ಸಮಸ್ಯೆಯಿಂದ, ಕೆಲವೊಂದು ಸಮಸ್ಯೆಯಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ರೆಗ್ಯುಲರಾಗಿ ವಿಡಿಯೋ ಮಾಡ್ತೀನಿ. ಆ, ಇವತ್ತಿನ ನಮ್ಮ ಪಯಣ ಆ, ನಾಗರಹೊಳೆಗೆ. ಈಗ ಆಲ್ರೆಡಿ ನಾವು ಬ್ಯಾಂಗ್ಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಲಿದ್ದೀವಿ. ಮಧ್ಯಾಹ್ನ ಒಳಗಾಗಿ ಅಲ್ಲಿ ರೀಚ್ ಆಗಬೇಕು ಅಂತ, ಮಧ್ಯಾಹ್ನ ಸಫಾರಿಗೆ ಅಲ್ಲಿ ಇರಬೇಕು ಅಂತ. ಸೊ ಇವತ್ತು Nagarahole ಹೇಗೆ ಹೋಗೋದು, ಯಾವ ರೀತಿ ಹೋಗೋದು ಎಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋ ತಪ್ಪದೆ ನೋಡಿ, ಕಡೆಯವರೆಗೂ ನೋಡಿ. ಏನೇನು ರೂಲ್ಸ್ ಇದೆ ಎಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇಲಿ ಹೊಸ ರೂಲ್ಸ್ ಮಾಡಿದ್ದಾರೆ. ಅದೇನಂದ್ರೆ ನೂರು ಕಿಲೋಮೀಟರ್ ಮೇಲೆ ಹೋಗಂಗಿಲ್ಲ ಅಂತ, ಹೋದ್ರೆ ಫೈನ್ ಪಕ್ಕ. ಆದ್ರೆ ಇಲ್ಲಿ ನಾವು ನೋಡ್ತಾ ಇರೋ ಗಾಡಿಗಳೆಲ್ಲ ನೂರು ಕಿಲೋಮೀಟರ್ ಮೇಲೇನೆ ಹೋಗ್ತಾ ಇದಾವೆ. ಏನಂದ್ರೆ ಇಲ್ಲಿ ಸಿ ಸಿ ಕ್ಯಾಮ್ರಾಗಳು ರೀಸೆಂಟ್ ಆಗಿ ಫಿಕ್ಸ್ ಮಾಡಿದ್ದಾರೆ ಒಂದು ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿ. ಆ ಫಿಕ್ಸ್ ಮಾಡಿದ್ರೆ ಅದು ಆ ಸಿ ಅದು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂದ್ರೆ, ನೀವು ಕ್ಯಾಮ್ರಾ ಇದೆ ಅಂತ ಗೊತ್ತಾಗಿದ ತಕ್ಷಣ, ಎಲ್ಲಿದೆ ಅಂತ ಗೊತ್ತಾಗ್ಬಿಟ್ರೆ ಅಲ್ಲಿ ಸ್ಲೋ ಮಾಡೋದಲ್ಲ, ನಿಮ್ಮ ಡಿಸ್ಟೆನ್ಸ್ ಪ್ರಕಾರ ಎಷ್ಟು ಕಿಲೋಮೀಟರ್ ಎಷ್ಟು ನಿಮಿಷದಲ್ಲಿ ಬಂದಿದ್ದೀರಾ ಅದ್ರ ಮೇಲೆ ಅದು ಡಿಸೈಡ್ ಆಗಿ ನಿಮ್ಗೆ ಫೈನ್ ಬೀಳುತ್ತೆ.
ವಿಡಿಯೋ.
Nagarahole ಹುಲಿ ಸಂರಕ್ಷಿತ ಪ್ರದೇಶ. ಕರ್ನಾಟಕದಲ್ಲಿ ಹುಲಿ ಸಂರಕ್ಷಿತ ಪ್ರದೇಶ ಆಗಿ ಆ, Nagarahole, ಬಂಡೀಪುರ, ಭದ್ರಾ, ಕಾಳಿ, ಆ, ಮತ್ತೆ ಇನ್ನು ಯಾವ್ದಪ್ಪ, ಹಾ ಬಿ ಆರ್ ಟಿ, ಇದೆಲ್ಲ. ಬಿ ಆರ್ ಟಿ ಅಂದ್ರೆ ಬಿಳಿಗಿರಿ ರಂಗನ ಬೆಟ್ಟ Tiger reserve. ಇಲ್ಲಿ Nagarahole ಹತ್ರ ಹತ್ರ ಈ ವೀರನಹಳ್ಳಿ ಚೆಕ್ ಪೋಸ್ಟ್ ಹತ್ರ ಅಷ್ಟೊಂದು ರೋಡ್ ಚೆನ್ನಾಗಿಲ್ಲ. ಬರೀ ಜಲ್ಲಿ ಕಲ್ಲು ಹಾಕಿದ್ದಾರೆ, ಟಾರ್ ಏನು ಹಾಕಿಲ್ಲ. ಸ್ವಲ್ಪ ಸ್ಲೋ ಆಗಿ ಹೋಗಿ. ಇನ್ನು ಇಲ್ಲಿಂದ ವೀರೇನ ಹೊಸಳ್ಳಿ ಎರಡು ಕಿಲೋಮೀಟರ್ ಇದೆ. ರೋಡ್ ಚೆನ್ನಾಗಿಲ್ಲ.
ಇಲ್ಲೇ ಈ ತರ ಇದೆ ಅಂದ್ರೆ ಇನ್ನು ಅಲ್ಲಿ ಯಾವ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ ಕಾಡಲ್ಲಿ.
You have arrived.
ಬಿಡ್ತಾನೆ.
ಹಾ, ನಾವು ಇರುಪು ಫಾಲ್ಸು ಮತ್ತೆ ಅಲ್ಲಿ ಆ, ಫಾ ಇದು ಸಫಾರಿ.
ಸಫಾರಿ ಹೋಗ್ತಾ ಇದ್ದೀರಾ?
ಹಾ
ಇಲ್ಲಿ ಸಫಾರಿ ಇದು ಪ್ಯಾಟ್ಲಿ ಕವರ್ ವೇಸ್ಟೇಜ್ ಯಾವುದು ಹೊರಗಡೆ ಹಾಕ್ಬಾರ್ದು.
ಏನೂ ಇಲ್ಲ, ಏನು ಹಾಕಲ್ಲ.
ಹಾ ಹಾಕಲ್ಲ ಸರ್. ಹಾ ಹಾ ಬಂದೆ ಬಂದೆ ಸರ್. ಹಾ, ಎಲ್ಲ ಇಲ್ಲೇ ಹಾಕ್ಬಿಡೋಣ.
ಎಷ್ಟು ಒಂದು ಸ್ವಲ್ಪ ಎದ್ದೇಳ್ಮ, ಒಂದು ಸ್ವಲ್ಪ ಆ ಕಡೆ ಹೋಗಿ.
ಫಾರೆಸ್ಟ್ ಒಳಗೆ ಎಂಟ್ರಿ ಆದ್ವಿ, ಗೇಟ್ ಓಪನ್ ಮಾಡಿದ್ರು. ಆ, ಇಲ್ಲಿಂದ ಕರೆಕ್ಟಾಗಿ ಒನ್ ಅವರ್ ಟೈಮ್ ಕೊಟ್ಟಿದ್ದಾರೆ. ಮೂವತ್ತು ಕಿಲೋಮೀಟರ್ ಇದೆ. ಆ, ನಮ್ಮ ಲಕ್ಕು ಏನೇನು ಕಾಣಿಸುತ್ತೆ ಏನೇನು ಕಾಣಿಸಲ್ಲೋ ನೋಡೋಣ. ಕ್ಯಾಮ್ರಾ ಆನ್ ಆಗಿದೆ, ನಿಮ್ಗೇನೇನು ಕಾಣಿಸಿದ್ರೆ ನೋಡಿ. ಮೂವತ್ ನಲ್ವತ್ತು ಕಿಲೋಮೀಟ್ರಲ್ಲೇ ಹೋಗ್ಬೇಕು ಅಂತ ಹೇಳಿದ್ದಾರೆ.
ಎಲ್ಲೂ ನಿಲ್ಸಂಗಿಲ್ಲ.
ಎಲ್ಲೂ ನಿಲ್ಸಂಗಿಲ್ಲ, ಎಲ್ಲೂ ನಿಲ್ಸಂಗಿಲ್ಲ. ಹಾಗೆ ಏನು ಫುಡ್ ಐಟಮ್ಸ್ ಇರಬಾರ್ದು. ಇನ್ನೊಂದು ವಿಚಾರ ಏನಂದ್ರೆ, ಇಲ್ಲಿ ಬರೀ ಫೋರ್ ವೀಲರ್ಸ್ ಮಾತ್ರ ಅಲೋ, ಟೂ ವೀಲರ್ಸ್ ಅಲೋ ಇಲ್ಲ. ಅದು ಬ- ಬರೀ ಕಾರಲ್ಲಿ ಬಂದ್ರೆ ಮಾತ್ರ. ಇದು ನನ್ನ ತುಂಬಾ ದಿನಗಳ ಕನಸು, ಅದು ನನ್ನ ಕಾರಲ್ಲೇ ನಾನು ಬರ್ತಾ ಇದ್ದೀನಿ. ಆ, ಇಷ್ಟು ಇಂಥ ಫಾರೆಸ್ಟ್ ಅಲ್ಲಿ ಸಫಾರಿಗೆ ಹೋಗೋದಕ್ಕಿಂತ ಇದೊಂಥರ ಅಡ್ವೆಂಚರಸ್. ನಮ್ ಕಾರಲ್ಲೇ ಒಂದು ಫಾರೆಸ್ಟ್ ಅಲ್ಲಿ ಹೋಗ್ತಾ ಇರೋದು ಅಡ್ವೆಂಚರಸ್. ಎಲ್ಲ ಸೌಂಡ್ ಕೇಳಿಸ್ತಾ ಇದೆ, ನೋಡೋಣ.
ಏನು ಕಾಣಿಸಲ್ಲ ಬಿಸಿಲಲ್ಲಿ, ಏನ್ ಕಾಣಿಸಲ್ಲ.
ಏ ಅಲ್ಲಿ ನೋಡ ನವಿಲು, ಅಲ್ಲಿ ನೋಡಲ್ಲ ನವಿಲು.
ಓ, ಕಾಣಿಸ್ತಾ ಇದೆ ನೋಡಿ ಅಲ್ಲಿ, ಅಲ್ಲೋಡು. ನಾವು ಜೋಶು ಪಿಕಾಕ್,
ನವಿಲ್ ಹೌದು, ರೋಡಲ್ಲಿ ನವಿಲ್ ಇದೆ ನೋಡಿ.
ಜಶು ಪಿಕಾಕ್ can you see?
ಪಿಕಾಕ್ ಜೋಶು.
ನೋಡು, ಜಾಸ್ತಿ ಇದಾವೆ.
ಎಲ್ಲಿದೆ?
ಓ, ಪಿಕಾಕ್ ನೋಡಿ, ನಿಧಾನ ಹೋಗಿ.
ವಾವ್, ಹಾ ಸಿಕ್ತಾ ನವಿಲು.
ಆ ಕಡೆ ಕಾಣಿಸ್ತದ, ಈ ಕಡೆ ಕಾಣಿಸ್ತದ? ಓಕೆ ಓಕೆ,
ಟೈಮ್ ನೋಡ್ಕೊಟ್ರು ಒಂದ್ ಗಂಟೆ ಒಳಗ ಹೋಗ್ಬೇಕು ನಾನು.
ರಿಟರ್ನಾ?
ಅಲ್ಲ, ಅಲ್ಲಿರ್ಬೇಕು ನಾವು ಒಂದ್ ಗಂಟೆಗೆ,
ಹಾಂ, ಅಲ್ಲಿಗ?
ಹನ್ನೆರಡು ಐದು,
ಇಲ್ಲಾಂದ್ರೆ ಸಾವಿರ ರೂಪಾಯಿ ಫೈನು
ಹೌದಾ?
ಹನ್ನೆರಡು ಐದು.
ಹಾಂ, ಹೋಗೋಣ ಹೋಗೋಣ.
ಹೇಳ್ತಾರಕ್ಕ ಟೈಮಿಂಗ್ಸು.
ಆಗುತ್ತೆ ಒನ್ ಅವರ್ ಹೋಗೋದು.
ಈ ತರ ರೋಡ್ ಇದ್ರೆ ಕಷ್ಟನೇ, ನೋಡೋಣ.
It's going.
ಅಲ್ಲಿ ಎಲಿಫೆಂಟ್ ಹೋಗ್ತಾ ಇದೆ ನೋಡಿ, ಆನೆ. ಓ, ಯಾವ್ದೋ ಎಣ್ಣಾನೆ ಅದು, ಒಳಗೆ ಹೊರಟೋಯ್ತದು. ನಿಮ್ಗೆ ಕಾಣಿಸ್ತೋ ಇಲ್ಲ ಗೊತ್ತಿಲ್ಲ.
ಅಲ್ಲಿ ಹೋಗಿ ತಿರ್ಗಿ ನೋಡ್ತಾರೆ,
ಅಲ್ಲಿ ನೋಡ್ತಾ ಇದೆ ನಮ್ಮನ್ನ ನೋಡ್ಬಿಟ್ಟು.
ನಮ್ಮ ನೋಡಿ ಹೋಗಿದ್ದೆ.
ಅಯ್ಯೋ, ನಮ್ಮ ನೋಡ್ಬಿಟ್ಟು ಮತ್ತೆ ನೋಡ್ತಾನೆ ಇದೆ ಇನ್ನ ಅದು. ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಬಟ್ ನಾವು ನಿಲ್ಸಂಗಿಲ್ಲ,
ಇಲ್ಲೇನಾದ್ರೂ ಕಾಣಿಸುತ್ತೆ ನೋಡಿ.
ಸ್ಪೀಡಾಗಿ ಹೋಗೋಕ್ಕೂ ಆಗೋದಿಲ್ಲ. ನೋಡಿ ಇಲ್ಲಿ ಆ, ಇಲ್ಲಿ ಇರುವಂತ ಮನೆಗಳೆಲ್ಲ ಇಲ್ಲಿ ಆ, ಇರುವಂತ ಅವರು
ಹಾ, ಗೊತ್ತಾಗುತ್ತೆ.
ಸಿಬ್ಬಂದಿ
ಫಾರೆಸ್ಟ್ ಗಾರ್ಡ್ಗಳು ಮತ್ತೆ ಸಿಬ್ಬಂದಿ ವರ್ಗದವ್ರಿಗೆ ಮಾತ್ರ ಇಲ್ಲಿ ಮನೆಗಳು.
ಎಷ್ಟಂದ್ರೆ
ನೋಡಿ ನೋಡಿ,
ಇಲ್ಲಿ ನೋಡಿ ನಿಮ್ಗೆ ಜಿಂಕೆಗಳು ಕಾಣಿಸ್ತಾ ಇದೆ, ಝೂಮ್ ಮಾಡ್ತಾ ಇದೀನಿ.
Wow.
ಎಲ್ಲ ನಮ್ಮ ನೋಡ್ಬಿಟ್ಟೆಲ್ಲ ಓಡೋಗ್ತಾ ಇದಾವೆ. ಈ ಕಾಡಲ್ಲಿ ನಾನು ಜಾಸ್ತಿ ಆ, ಶ್ರೀಗಂಧ ಮರಗಳೇ ನಾನು ನೋಡ್ತಾ ಇದ್ದೀನಿ. ಆ, ಇಲ್ಲಿ ಆ, ಆಗಿನ ಕಾಲದಲ್ಲಿ ಆ, ರಾಜಮನೆತನದವರು ಇಲ್ಲಿ ಬೇಟಾಡಕ್ ಬರ್ತಾ ಇದ್ರು, ಮೈಸೂರು ರಾಜಮನೆತನದವರು. ಏ, ಹಾಗೆ ಇದನ್ನು ಉಲ- ಈಗ ಇಲ್ಲಿನ ಜನ ಏನ್ ಮಾಡ್ತಾ ಇದ್ರು ಅಂದ್ರೆ ಇಲ್ಲಿ ಇಲ್ಲಿರೋ ಪ್ರಾಣಿಗಳನ್ನ ಬೇಟೆ ಆಡ್ತಾ ಇದ್ರು. ಅದಕ್ಕೆ ಆಗ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತಂದ್ರೆ ಇದನ್ನ ಇಲ್ಲೆಲ್ಲ ಸೆಕ್ಯೂರಿಟಿ ಗಾರ್ಡ್ಗಳನ್ನ ಹಾಕ್ಬಿಟ್ರು, ಅಂದ್ರೆ ಫಾರೆಸ್ಟ್ ಗಾರ್ಡ್ಸ್ನ. ಅವರು ಸ್ಟಾರ್ಟ್ ಮಾಡಿದಂತ ಆ, ಕಾರ್ಯನೇ ಈ ಇವು ಏನಂತಾರೆ ವನ್ಯಜೀವಿ ಸಂರಕ್ಷಣಾ. ಅಲ್ಲಿ ಹೋಗ್ತಾ ನೋಡು.
ಕಾಣಿಸ್ತಾ ಇಲ್ಲ ನನಗೆ.
ಅಲ್ಲಿ ಕಂಬಗಳಿರೋದು
ಓಹೋ, ಏನ್ ರಾಶಿ ರಾಶಿ ಇದಾವೆ.
Oh, the baby deer.
ಗಂಡದ.
Look, baby deer right.
ಇಲ್ಲೊಂದ್ ಖಡ್ಗ ಮರ ಎರಡು ಇದೆ. ಈ ಸಾಕಾಗಿದೆ ಇದು. ಸೂಪರ್, ವಾವ್, ಏನ್ ಇಷ್ಟೊಂದಿದಾವೆ ಇಲ್ಲಿ.
Oh, that.
ಬರ್ತಾ ಇದೆ ನೋಡಿ, ಈ ಕಡೆ ನಮ್ ಕಡೆಗೆ ಬರ್ತಾ ಇದೆ ನೋಡು.
ಹಾ ಹಾ, ಕಾಣಿಸ್ತಾ ಇದೆ,
ಹೋಗ್ಬಿಡೋಣ, ಬೇಗ ಹೋಗ್ಬಿಡೋಣ.
ಕಾಣಿಸ್ತಾ ಇದೆ.
ನಿಲ್ಸ್ಬಾರ್ದು ನೋಡಪ್ಪ, ಆಮೇಲೆ ಅದಕ್ಕೆ ಏನು.
ಬೇಡ ಬೇಡ, ನಿಲ್ಲಿಸ್ಬೇಡಿ.
ಇಲ್ಲ ಇಲ್ಲ, ಅವ್ರಿಗೇನ್ ಗೊತ್ತಾಗಲ್ಲ.
Elephant is there, it's going.
ಅಲ್ಲಿ ಎಲಿಫೆಂಟ್ ಹೋಗ್ತಾ ಇದೆ ನೋಡಿ, ಆನೆ. ಓ, ಯಾವ್ದೋ ಎಣ್ಣಾನೆ ಅದು. ಏನಿದೆ?
ಕಾಣಿಸ್ತಾ?
ಹಾ, ಇದು ಲಂಗೂರು ಲಂಗೂರು ಲಂಗೂರು.
ಲಂಗೂರು. ಆ ಜಿಂಕೆಗಳಿದಾವೆ, ಕಾಣಿಸ್ತಾ?
ಜಿಂಕೆಯಲ್ಲಿ ಎಷ್ಟೊಂದು
ನೋಡಿ ನೋಡಿ,
ಇಲ್ಲಿ ನೋಡಿ ನಿಮ್ಗೆ ಜಿಂಕೆಗಳು ಕಾಣಿಸ್ತಾ ಇದೆ, ಝೂಮ್ ಮಾಡ್ತಾ ಇದೀನಿ.
Wow.
ಎಲ್ಲ ನಮ್ ನೋಡ್ಬಿಟ್ಟೆಲ್ಲ ಓಡೋಗ್ತಾ ಇದಾವೆ.
ಎಲ್ಲ ಜಿಂಕೆಗಳು ಓಡೋಗ್ತಾ ಇದೆ ಯಾಕೆ?
ಅಯ್ಯೋ, ಕಷ್ಟ.
ಅಯ್ಯೋ, ಜಿಂಕೆಗಳು.
ಇಲ್ಲಿ ಜಿಂಕೆಗಳು ಕಾಣಿಸ್ತಾ ಇದೆ ನೋಡಿ.
ಕೋತಿಗಳು.
ಬಾಯ್.
ಅಯ್ಯೋ, ಏನ್ ಕ್ಯೂಟ್ ಆಗಿದ್ದಾರೆ.
Chinke.
Deer
Deer.
ಜಿಂಕೆ, ಓ ಜಿಂಕೆ, ಏನೇ ಭಯನೇ ಇಲ್ಲ ನಿಂಗೆ?
ತೋರ್ಸ್, ಸೈಡ್ ಬಾ.
The baby deer.
ಗಂಡದ.
Look, baby deer.
ಎರಡು ಇದೆ. ಈ ಸಾಕಾಗಿದೆ ಇದು.
Oh.
ಸೂಪರ್, ವಾವ್, ಏನ್ ಇಷ್ಟೊಂದಿದಾವೆ ಇಲ್ಲಿ.
ವಾ ವಾ ವಾ.
Wow. That. Wow, that one looks like a deer.
hmm. ಅಯ್ಯಾ,
ಅಯ್ಯೋ.
ಅವಳಿಗೆ ಗೊತ್ತು, ಫೋನ್ ಹಿಡಿತಾನ ಎರಡನೇ. ಏನ
ನಾನು ಇಟ್ಕೊಡ್ತೀನಿ, ಕಳಿಸ್ತೀನಿ. ಇಲ್ಲಿ ನೋಡಿ, ಮತ್ತೆ ನಾವು Nagarahole ಗೆ ಸೆಕೆಂಡ್ ಟೈಮ್ ಎಂಟ್ರಿ ಆದ್ವಿ. ಅಲ್ಲಿ ನಿಮಗೆ ಆನೆ, ಆನೆಗಳು, ಮರಿಗಳು, ಆನೆಗಳು ಕಾಣಿಸ್ತಾ ಇದೆ ನೋಡಿ, ತಿಂತಾ ಇದ್ದಾವೆ. ಒಂದು ಎರಡು ಆನೆ ಇದೆ, ಒಂದು ಮರಿ ಆನೆ ಇದೆ.
ಅವನು ಎಲ್ಲೋ ನೋಡ್ತಾನೆ.
Can you see?
Oh, yes.
Look look there.
Nice elephant. Hmm ಓಯ್, ಟೋಟಲ್ ಮೂರು ಆನೆ ಇದೆ, ಒಂದು ಮರಿ ಆನೆ ಇದೆ.
ಹ್ಮ್
ಹೋಗೋಣ.
ಹ್ಮ್ ನಡಿ ನಡಿ, ಅವ್ನು ಲೇಟ್ ಆಗುತ್ತಂತ ಗಾರ್ಫೀಲ್ಡ್ ನೋಡ್ತಾನೆ.
ಜಿಂಕೆಗಳು ಅವೇ ಕಣೆ, ಜಿಂಕೆಗಳು ಆ ಫ್ರೆಂಡ್ಗಳು ಹಾಕೊಂಡು ಬರ್ತವೆ.
ಒಳಗಡೆ ಹೊರ್ಟೋಯ್ತು, ಕೂತ್ಕೊಂಡು ಒಳಗಡೆ ಹೊರ್ಟೋಯ್ತು.
ಹೊರಟ.
ರೆಕ್ಕೆ ಬಿಚ್ಚಲಿ, ಆ ಬಿಚ್ಚ ಬಿಚ್ಚ, ರೆಕ್ಕೆ ಬಿಚ್ಚಲಿರ.
ಕಾಣಿಸ್ಲಿಲ್ವೇ?
ಅಲ್ಲಿ ಇದೆ, ಅಲ್ಲಿ ಅಲ್ಲಿದೆ ನೋಡು.
ಹೊರ್ಟೋಯ್ತು ದಿಗ್ಲು.
ಇಲ್ಲಿ. ಹಾ.
ಒಂದು ಮಾತಾಡ್ಬಾರ್ದು, ಮಾತಾಡ್ಬಾರ್ದು.
ಮಲಗಿದೆ ಕೂರ್ತಾ ಇದೆ.
ಇಲ್ಲಿ ಕರೆಕ್ಟಾಗಿ ಒನ್ ಅವರ್ ಒಳಗೆ ಬರ್ಬೇಕಾಗಿತ್ತು. ಆ, ನಾವು ಐದು ನಿಮಿಷ ಲೇಟ್ ಆಯ್ತು. ನಾವು ಆಗೋ ಸ್ಪೀಡಾಗಿ ಬಂದ್ವಿ, ಪರವಾಗಿಲ್ಲ, ಏನು ಕೇಳಲಿಲ್ಲ. ನಮ್ದೆಲ್ಲೋ ಇಲ್ಲಿ ಸಫಾರಿ ಇಲ್ಲೆಲ್ಲೋ ಇರಬೇಕು. ಪೊನ್ನಂಪೇಟೆ ತಾಲೂಕು ನಾನಾಜಿ ಸರ್ಕಾರಿಯ ಪ್ರಾಥಮಿಕ ಶಾಲೆ.